ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ.
ಕಾಂಗ್ರೆಸ್ನವರು ಈ ರೀತಿ ಅಪಪ್ರಚಾರ ಮಾಡಲಿಕ್ಕೆ ನಿಶ್ಚೀಮರು ಅಂತ ನಾನು ಹೇಳ್ತೀನಿ. ಇವತ್ತು ಬೆಳಗಿನ ಪತ್ರಿಕೆಯಲ್ಲಿ ನಾನು ನೋಡಿದೆ, ಇವತ್ತೇನೋ ಖಜಾನೆ ಕೆಲವೊಂದು ಇಲಾಖೆಗಳ ಮುಖಾಂತರ ಏನೋ ಒಂದು ಅನುದಾನ ಬರ್ಬೇಕು, ಏನೋ ರೆವಿನ್ಯೂ ಕಲೆಕ್ಟ್ ಆಗ್ಬೇಕಾಯ್ತಾ, ಅದು ಡೌನ್ ಆಗಿದೆ. ಇವನ್ ಗ್ಯಾರಂಟಿ ಯೋಜನೆಗೂ ಅನುಸ್ ಅದನ್ನು ಹಣ ಕೊಡಲಿಕ್ಕೆ ಇವ್ರ ಕಡೆ ಹಣ ಇಲ್ಲ. ಇನ್ನು ಅಭಿವೃದ್ಧಿ ಕೆಲಸ ಅಂತ ನಿಂತು ಹೋಗ್ಬಿಟ್ಟಿದ್ದಾವೆ, ಅಭಿವೃದ್ಧಿ ಕೆಲಸ ನಿಂತು ಹೋಗ್ಬಿಟ್ಟಿದ್ದಾವೆ. ಮತ್ತು ಗ್ಯಾರಂಟಿ ಯೋಜನೆ ಇದಲ್ಲ, ಅದಕ್ಕೂ ಸಹಿತ ಇವತ್ತು ಹಣ ಬರ್ತಾ ಇಲ್ಲ. ಆ ರೀತಿ ಪರಿಸ್ಥಿತಿ, ಯಾಕಂದ್ರೆ ಖಜಾನೆ ಖಾಲಿ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳ್ತೀನಿ, ಇವತ್ತು ಇದೇ ಕಾರಣದ ಸಲುವಾಗಿ ಬಹುಶಃ ಅವರು ಈ ಸ್ಲೋ ಆಗಿ ಈ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವಂಥ ಪ್ರಯತ್ನ ಕಾಂಗ್ರೆಸ್ ಸರ್ಕಾರದ್ದು, ಸಿದ್ದರಾಮಯ್ಯವ್ರದ್ದು ಇದೆ. ಅದಕ್ಕಾಗಿ ಈ ರೀತಿ ಅಪಪ್ರಚಾರ ಮಾಡ್ಬೇಕಾದ್ರೆ ಅದು ಬಿ ಜೆ ಪಿಗೆ ಶಿಫ್ಟ್ ಮಾಡುವಂಥ ಪ್ರಯತ್ನ ಅದು ಹೊರತು ಇದು ಅಪಪ್ರಚಾರ.
ಸಿದ್ದರಾಮಯ್ಯ ಹೇಳ್ತಾರೆ, ಇದು ನನ್ನ ಕೊನೆ ಎಲೆಕ್ಷನ್, ಈ ಬಾರಿ ಕೈ ಹಿಡೀರಿ, ಇಲ್ಲ ಅಂತಂದ್ರೆ ಸಿ ಎಂ ಸೀಟ್ ಹೋಗುವಂತ ಸಾಧ್ಯತೆ ಕೂಡ ಐತೆ ಅನ್ನುವಂಥದ್ದು ರೀತಿ ಎಮೋಷನಲಿ ಆಗಿ ಮಾತಾಡ್ತಾ ಇದ್ದಾರೆ.
ನೋಡ್ರಿ, ಒಂದು ನಾನು ಹೇಳ್ತೀನಿ, ಸಿದ್ದರಾಮಯ್ಯವ್ರದ್ದು ಹತ್ತು ವರ್ಷದ ಹಿಂದಿನ ಸ್ಟೇಟ್ಮೆಂಟ್ ತೊಗೊಳ್ರಿ, ಆವಾಗ ಇದನ್ನು ಹೇಳಿದಾರೆ, ಇದು ಕೊನೆಯ ಚುನಾವಣೆ. ಹಿಂದಿನ ವಿಧಾನಸಭೆ ಚುನಾವಣೆ ತೊಗೊಳ್ರಿ, ಇದು ನನ್ನ ಕೊನೆಯ ಚುನಾವಣೆ ಅಂತ ಹೇಳಿದಾರೆ. ಹೀಗಾಗಿ ಅವ್ರು ಹೇಳ್ಕೊಂತ ಇರ್ತಾರ ಹೇಳ್ಕೊಂತ ಇರ್ತಾರ ಅದರಲ್ಲಿ ಜನರಲ್ಲಿ ಅದ್ರ ಮೇಲೆ ನಂಬಿಕೆ ಉಳಿದಿಲ್ಲ, ಅದರಿಂದ ಸಿಂಪತಿ ಏನೂ ಬರೋದಿಲ್ಲ. ಒಂದು ನಾನು ಹೇಳ್ತೀನಿ, ಈ ಒಂದು ಮಾತು ಮೊನ್ನೆ ಹೇಳಿದ್ರು ಅವರು, ಏನಂದರೆ ನನಗೆ ಅತಿ ಹೆಚ್ಚು ಲೀಡ್ ತೊಗೊಂಬರ್ರಿ ಮೈಸೂರಿಂದ, ಅತಿ ಹೆಚ್ಚು ಲೀಡು ಅಂದ್ರೆ ನಾವು ಉಳ್ಕೊತೀನಿ, ನನ್ನ ನನ್ನ ಕುರ್ಚಿ ಉಳಿತಿದೆ. ಅತಿ ಹೆಚ್ಚು ಲೀಡ್ ಬರಲಿಲ್ಲ ಅಥವಾ ಅಕಸ್ಮಾತ್ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರಿನಲ್ಲೇ ಕಾಂಗ್ರೆಸ್ ಸೋತಂತಂದರೆ ಅವ್ರ ಅಧಿಕಾರದಿಂದ ಇಳಿತೀವಿ ಅನ್ನುವಂಥ ಹೆದರಿಕೆ ತೋರಿಸ್ತದೆ. ಎಲ್ಲಿವರೆಗೆ ಅಂದರೆ ಇತ್ತೀಚೆಗೆ ಗುಬ್ಬಿಯ ಒಬ್ಬ ಶಾಸಕರು, ಕಾಂಗ್ರೆಸ್ ಶಾಸಕರು, ಅವರೇ ಓಪನ್ ಸ್ಟೇಟ್ಮೆಂಟ್ ಕೊಟ್ಟರು. ಏನಂತ ಸ್ಟೇಟ್ಮೆಂಟ್ ಕೊಟ್ಟರು? ಈ ಚುನಾವಣೆ ಆದಮೇಲೆ ಬಿ ಕಾಂಗ್ರೆಸ್ ಸೀಟ್ ಬರಲಿಲ್ಲ ಅಂದರೆ ಇವತ್ತು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗ್ತದಂತ. ಅದರ ಇಂಗಿತ ಏನು ಸಿಗ್ನಲ್ಲು, ಈ ಸ ಈ ಒಂದು ಲೋಕಸಭಾ ಚುನಾವಣೆ ಮೇಲೆ ಗೌರ್ಮೆಂಟ್ ಕೊಲ್ಯಾಪ್ಸ್ ಆಗ್ತದೆ ಅನ್ನೋದು ಇದೊಂದು ಉದಾಹರಣೆ. ನಾನು ಹೇಳ್ತೀನಿ, ಇವತ್ತಿನ ಒಂದು ವಾತಾವರಣದಲ್ಲಿ ಅದಕ್ಕೆ B J P operation Kamala ಮತ್ತೊಂದು ಬೇಡ ಬೇಕಾಗಿಲ್ಲ. ಇವತ್ತಿನ ಚುನಾವಣೆಯಲ್ಲಿ ಬಿ ಜೆ ಪಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ, B J P J D S ಕೂಡಿ ಇಪ್ಪತ್ತೆಂಟು ಇಪ್ಪತ್ತು ಸ್ಥಾನ ಗಳಿಸ್ತೇವೆ. ಮತ್ತು ಇಲ್ಲಿ ಚುನಾವಣೆ ನಂತರ ಈಗಾಗಲೇ ಕಾಂಗ್ರೆಸ್ಸಿನ ಶಾಸಕರಲ್ಲಿ ಆಕ್ರೋಶ ಇದೆ, ಯಾವುದೇ ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಯಾವ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ ನಮ್ಮನ್ನು ಮಾತಾಡಿಸ್ತಾ ಇಲ್ಲ, ಯಾವ ಮಂತ್ರಿಗಳು ಸಹಿತ ಕ್ಯಾರೆ ಅಂತ ಇಲ್ಲ. ಅದಕ್ಕಾಗಿ ಈಗಾಗಲೇ ಬೇಜಾರಿನಲ್ಲಿದ್ದಾರೆ. ಹೀಗಾಗಿ ಚುನಾವಣೆ ಆದಮೇಲೆ ಏನೇನು ನಡೀತಾವೋ ಗುರ್ತಿಲ್ಲ, ಹೇಳಕ್ಕೆ ಬರೋದಿಲ್ಲ. This government may fall.
ಸರ್ಕಾರ ಬೀಳ್ತೈತೆ ಸರ್ಕಾರ.
ಈ ರಾಷ್ಟ್ರೀಯ ವಿಚಾರಧಾರೆ ಬಂದಾಗ, ರಾಷ್ಟ್ರೀಯತೆ ಲೋಕಸಭಾ ಎಲೆಕ್ಷನ್ ಬಂದಾಗ ಬಹುಶಃ ಹಿಂದಿನ ಚುನಾವಣಾ ಫಲಿತಾಂಶಗಳನ್ನು ನೀವು ಪರಿಗಣನೆ ಮಾಡಿದರೆ, ಡಿಸ್ಕಷನ್ ಮಾಡಿದರೆ, ಚಿಂತನೆ ಮಾಡಿದರೆ, ಆಲ್ಮೋಸ್ಟ್ ಇಲ್ಲಿ ಇದ್ದಂಥ ಎಲ್ಲರೂ ಸಹಿತ ರಾಷ್ಟ್ರೀಯ ವಿಚಾರಧಾರೆಗೆ ಮಹತ್ವ ಕೊಟ್ಟಿದ್ದಾರೆ ಹೊರತು ಸ್ಥಳೀಯವಾದಂಥದ್ದು ಕೊಟ್ಟಿಲ್ಲ. ಇದು ಇದೇ ರೀತಿ ಆದಂಥದ್ದು ಅದು ಬೇರೆ. ಇದು ರೆಗ್ಯುಲರ್ ಎಲೆಕ್ಷನ್ ನಡೆಯುವಂಥ ಜನರಲ್ ಎಲೆಕ್ಷನ್ದಲ್ಲಿ ವೈಯಕ್ತಿಕವಾಗಿ ಹಲವಾರು ಜೊತೆ ನಾನು ಈಗಾಗಲೇ ಮಾತಾಡಿದ್ದೇನೆ. ಡೆಫಿನೆಟ್ಲಿ ಎಲ್ಲರೂ ಅವರು ನಮಗೆ ಬೆಂಬಲ ಕೊಡ್ತಾರಂತ ವಿಶ್ವಾಸ ಇದೆ.
ಸರ್, ಈಗ ಕಾಂಗ್ರೆಸ್ನ
Ramgoud Patil, Prajarajya Kannada news, Belagavi.